ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to my channel Updates in Kannada. Friends, ಈ ವಿಡಿಯೋದಲ್ಲಿ ನಾವು ಈ ಗ್ರುಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಬಿಡುಗಡೆ ಆಗಿರುವ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ಈ ಅಮೌಂಟ್ ಆಲ್ರೆಡಿ ಬಿಡುಗಡೆ ಆಗಿದೆ. ಬಟ್ ಬಿಡುಗಡೆ ಆದಾಗಿಂದ ಸುಮಾರು ನಂಗೆ ಗೊತ್ತಿರೋ ಎಷ್ಟೋ ಜನ 19ನೇ ಕಂತಿನ ಹಣ ನಂಗೆ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಂದರೆ, ಇದೇ 19ನೇ ಕಂತಿನ ಹಣ 2000 ಎಷ್ಟೋ ಜನರಿಗೆ ಆಲ್ರೆಡಿ ಕ್ರೆಡಿಟ್ ಆಗಿದೆ. ಹಾಗಾಗಿ ಅಮೌಂಟ್ ಬರದೇ ಇರೋರು ನಮ್ಗೆ ಯಾಕೆ ಬಂದಿಲ್ಲ, ನಮ್ಗೆ ಯಾಕೆ ಬಂದಿಲ್ಲ ಅಂತ ಕ್ವಶನ್ ಮಾರ್ಕಲ್ಲಿ ತುಂಬ ಭಯ ಪಡ್ತಿದ್ದಾರೆ. ಬರುತ್ತಾ ಇಲ್ವ ಅಂತ ತುಂಬ ಕ್ವಶನ್ ಮಾರ್ಕ್ ಇಟ್ಕೊಂಡಿದ್ದಾರೆ. ಹಾಗಾಗಿ ಆಲ್ರೆಡಿ ಕ್ರೆಡಿಟ್ ಆಗಿರೋ 19ನೇ ಹಣದ ಬಗ್ಗೆ, ಕ್ರೆಡಿಟ್ ಆಗಿರೋರ ಬಗ್ಗೆ ಬಿಟ್ಬಿಟ್ಟು ಕ್ರೆಡಿಟ್ ಆಗದೇ ಇರೋರ ಬಗ್ಗೆ, ಯಾಕೆ ಆಗಿಲ್ಲ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ನಿಮಗೆ ಸಿಂಪಲಾಗಿ ಕ್ಲಾರಿಟಿ ಕೊಡ್ತೀನಿ. ಸೊ ಹಂಗಾಗಿ ಏನು ತಲೆಕೆಡಿಸ್ಕೋಬೇಡಿ. ಸೊ ಬನ್ನಿ, ಈ ಟಾಪಿಕ್ ಬಗ್ಗೆ ಮಾತಾಡೋಣ. ಸೊ ಎಸ್, ಈ 19ನೇ ಕಂತಿನ ಸಿಂಪಲಾಗಿ ಹೇಳಬೇಕಂದ್ರೆ ಏನು ಮಾಡಿದ್ದಾರೆ ಅಂದರೆ, ನಮ್ಮ ಈ ಕರ್ನಾಟಕ ಸರ್ಕಾರ ಟೋಟಲ್ ಅಮೌಂಟು 3 ಪಾರ್ಟ್ಸ್ ಆಗಿ, ಅಂದರೆ 3 ಹಂತವಾಗಿ ಡಿವೈಡ್ ಮಾಡಿದ್ದಾರೆ. ಅಂತಂದರೆ ನಮ್ಮ ಇಡೀ ಕರ್ನಾಟಕಕ್ಕೆ ಟೋಟಲ್ ಅಮೌಂಟು 3 ಪಾರ್ಟ್ಸಾಗಿ, ಮೊದಲನೇ ಹಂತದಲ್ಲಿ ಕೆಲವೊಂದು ಜಿಲ್ಲೆಗಳಿಗೆ, ಎರಡನೇ ಹಂತದಲ್ಲಿ ಬೇರೆ ಜಿಲ್ಲೆಗಳಿಗೆ, ಅದೇ ರೀತಿ ಕೊನೆಯದಾಗಿ ಅಂದರೆ ಮೂರನೇ ಹಂತದಲ್ಲಿ ಮಿಕ್ಕಿರೋ ಎಲ್ಲ ಜಿಲ್ಲೆಗಳಿಗೆ ಬಿಡುಗಡೆ ಮಾಡ್ತಾರೆ. ಅಂತಂದರೆ ಪ್ರೆಸೆಂಟ್ ಈಗ ಕಂಪ್ಲೀಟಾಗಿ 2 ಹಂತದ ಹಣ ಬಿಡುಗಡೆ ಆಗಿದೆ. ಸೊ ಹಾಗಾಗಿ ಕೆಲವೊಂದು ಜಿಲ್ಲೆಗಳಿಗೆ ಆಲ್ರೆಡಿ ಅಮೌಂಟ್ ಕ್ರೆಡಿಟ್ ಆಗಿದೆ. ಅದೇ ರೀತಿ ಕೊನೆಯದಾಗಿ ಮೂರನೇ ಹಂತದ 19ನೇ ಕಂತಿನ ಹಣ ಈ ಜೂನ್ ಫಸ್ಟ್ ವೀಕ್ ಒಳಗಡೆ ಬಿಡುಗಡೆ ಆಗುತ್ತಂತ ಕಂಪ್ಲೀಟಾಗಿ ಆ ಅಮೌಂಟ್ ಕ್ರೆಡಿಟ್ ಆಗೋಕ್ಕಿಂತ ಮುಂಚೆನೇ ನಮ್ಮ ಗೌರ್ಮೆಂಟ್ ಸರ್ಕಾರದಿಂದ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಈ ಜೂನ್ ಫಸ್ಟ್ ವೀಕ್ ಒಳಗಡೆ, ಮೊದಲನೇ ವಾರದೊಳಗಡೆ 100% ಇನ್ನೂ ಯಾರ್ಯಾರಿಗೆ ಈ 19ನೇ ಕಂತಿನ ಹಣ ಇನ್ನೂ ಯಾರ್ಯಾರಿಗೆ ಬಂದಿಲ್ವೋ ಆ ಅಮೌಂಟ್ 100% ನಿಮಗೆ ಕ್ರೆಡಿಟ್ ಆಗೇ ಆಗುತ್ತೆ. ಸೊ ಹಾಗಾಗಿ ನೀವು ಇದ್ರ ಬಗ್ಗೆ ತುಂಬ ಚಿಂತೆ ಮಾಡೋದು ಬಿಟ್ಬಿಟ್ಟು ನಿಮ್ಮ ಅಕೌಂಟು ಚೆಕ್ ಮಾಡ್ತಾಯಿರಿ, 100% ಬೀಳುತ್ತೆ. ಇದೇ ವಿಡಿಯೋ ಬಗ್ಗೆ ಅದೆಷ್ಟೋ ಜನ ನಿಮ್ಮ ಅಕೌಂಟ್ ಹಾಗೆ ಹಿಂಗೆ ಏನೋ ಸುಮ್ಮನೆ ಫೇಕ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ ಫೇಕ್ ಇನ್ಫಾರ್ಮೇಷನ್ ಎಲ್ಲ ಸ್ಪ್ರೆಡ್ ಮಾಡ್ತಿದ್ದಾರೆ. ಆ ವಿಡಿಯೋಸ್ ನೋಡಿ ತಲೆ ಕೆಡಿಸ್ಕೋಬೇಡಿ. ಆರಾಮಾಗಿ ನಿಮ್ಮ ಅಕೌಂಟು ಈ ವೀಕ್ದಲ್ಲಿ ಮೇ ಬಿ ಬುಧವಾರ, ಗುರುವಾರ, ಶುಕ್ರವಾರ ಈ 3 ಡೇಸಲ್ಲಿ ಒನ್ ಡೇ, ವಿತಿನ್ ಈ 3 ಡೇಸ್ ಒಳಗಡೆ 100% ಬೀಳುತ್ತೆ. ಸೊ ಹಂಗಾಗಿ ತಲೆ ಕೆಡಿಸ್ಕೋಬೇಡಿ. ಇದೇ ಥರ ಸಿಂಪಲಾಗಿ ಇನ್ಫಾರ್ಮೇಷನ್ ಕೊಡುವಂಥ ಇನ್ಫಾರ್ಮೇಷನ್ಗೋಸ್ಕರ ನಮ್ಮ ವಿಡಿಯೋನ ಲೈಕ್ ಮಾಡಿ, ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much. ಮುಂದೆ ವಿಡಿಯೋದಲ್ಲಿ ಸಿಗೋಣ.